ಮರಿ ಅಳಿಲಿನ ಧೈರ್ಯ. ಒಂದು ಹಸಿರು ಅರಣ್ಯದಲ್ಲಿ ಚಿಕ್ಕ ಮರಿ ಅಳಿಲು ಚಿಕ್ಕು ವಾಸಿಸುತ್ತಿತ್ತು. ಅದು ಯಾವಾಗಲೂ ಸಂತೋಷದಿಂದ ಮರದ ಕೊಂಬೆಗಳಲ್ಲಿ ಹಾರಾಡುತ್ತಿತ್ತು. ಅದರ ಗೆಳೆಯರು ಕಾಗೆ, ಮೋಲ ಮತ್ತು ಮಂಜು ಕರಡಿ. ಒಂದು ದಿನ ಅರಣ್ಯದಲ್ಲಿ ಭಾರೀ ಮಳೆ ಬಂತು. ಗಾಳಿಯು ಬಿರುಗಾಳಿ ರೂಪ ಪಡೆದು ಮರಗಳನ್ನು ಜಜ್ಜಿತು. ಚಿಕ್ಕು ವಾಸಿಸುತ್ತಿದ್ದ ಗೂಡು ನೆಲಕ್ಕೆ ಬಿದ್ದಿತು. ಚಿಕ್ಕು ಹೆದರಿತು, ಆದರೆ ಧೈರ್ಯ ಕಳೆದುಕೊಂಡಿಲ್ಲ. ಅದು ತನ್ನ ಗೆಳೆಯ ಮೊಲದ ಮನೆಗೆ ಓಡಿತು. ಮೊಲ ಕೂಡ ಭಯಗೆ ಓಡಿತು. ಮೊಲ ಕೂಡ ಭಯಗೊಂಡಿತ್ತು, ಏಕೆಂದರೆ ಅದರ ಬಾವಿಯೊಳಗೆ ನೀರು ತುಂಬಿತ್ತು. ಆಗ ಚಿಕ್ಕು ಹೇಳಿತು, ನಾವು ಭಯಪಡಬಾರದು, ಎಲ್ಲರಿಗೂ ಸಹಾಯ ಮಾಡೋಣ. ಅವು ಕಾಗೆ ಮತ್ತು ಮಂಜು ಕರಡಿಯ ಸಹಾಯದಿಂದ ಎಲ್ಲ ಪ್ರಾಣಿಗಳ ಮಕ್ಕಳನ್ನು ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ದವು. ಮಳೆ ನಿಂತ ನಂತರ ಎಲ್ಲರೂ ಚಿಕ್ಕುಗೆ ಧನ್ಯವಾದ ಹೇಳಿದರು. ಕಾಗೆ ಹೇಳಿತು, ಚಿಕ್ಕು, ನೀನು ಚಿಕ್ಕದಾದರೂ ನಿನ್ನ ಮನಸ್ಸು ದೊಡ್ಡದು. ಆ ದಿನದಿಂದ ಅರಣ್ಯದ ಎಲ್ಲ ಪ್ರಾಣಿಗಳು ಚಿಕ್ಕುವನ್ನು ನಾಯಕನಂತೆ ಗೌರವಿಸಲು ಪ್ರಾರಂಭಿಸಿದರು. ಚಿಕ್ಕು ಸದಾ ಹೇಳುತ್ತಿತ್ತು, ಧೈರ್ಯ ಎಂದರೆ ದೊಡ್ಡ ಶಕ್ತಿಯಲ್ಲ, ಅದು ಕಷ್ಟದ ಸಮಯದಲ್ಲೂ ನೆಮ್ಮದಿಯಿಂದ ನಡೆಯುವ ಮನಸ್ಸು. ಮಳೆ ನಂತರ ಅರಣ್ಯದಲ್ಲಿ ಹೊಸ ಹೂಗಳು ಅರಳಿದವು. ಪ್ರಾಣಿಗಳು ಸೇರಿ ಹೊಸ ಗೂಡು ನಿರ್ಮಿಸಿ ಹರ್ಷದಿಂದ ಜೀವನ ನಡೆಸಲು ಪ್ರಾರಂಭಿಸಿದರು. ಪಾಠ: ಧೈರ್ಯ ಮತ್ತು ಸಹಾಯ ಮನಸ್ಸು ಇದ್ದರೆ ಚಿಕ್ಕವರು ದೊಡ್ಡ ಕೆಲಸ ಮಾಡಬಹುದು.